ದುಷ್ಟರಿಗೆ ನೀವೆಷ್ಟೇ ಸಹಾಯ ಮಾಡಿದರೂ ನೀರಿನ ಮೇಲೆ ಹೋಮ ಮಾಡಿದಂತೆ ಇರುವುದು. ಅದರಿಂದ ಏನೂ ಪ್ರಯೋಜನ ಬಾರದು. ನಿಮ್ಮ ಬೆನ್ನ ಹಿಂದೆ ಚೂರಿ ಹಾಕುವ ಕೆಲಸ ಮಾಡೇ ಮಾಡುವರು. ಯಾರಿಗಾಗಿಯೂ ನಿಮ್ಮ ಸಮಯವನ್ನು ಅಗತ್ಯಕ್ಕಿಂತ ಹೆಚ್ಚು ಮೀಸಲಿಡಬೇಡಿ. ಕಾರಣ ಸಮಯ ಹೋದಂತೆ ಅವರ ಕಣ್ಣಿಗೆ ನೀವು ಕೀಳಾಗಿ ಕಾಣುವಿರಿ. ಅವಶ್ಯಕತೆ ಬಿದ್ದಾಗ ಮಾತ್ರ ನೀವು ಒಬ್ಬರ ಬಳಿ ಸಹಾಯ ಕೇಳಬೇಕೇ ವಿನಃ ಅದುವೇ ರೂಢಿಯಾಗಬಾರದು. ಕಾರಣ ಒಬ್ಬರ ಋಣದಲ್ಲಿ ಬಿದ್ದಾಗ ನಮಗೆ ಒತ್ತಡವೂ ಹೆಚ್ಚಾಗುವುದು. ಆಗ ನಾವು ನಾವಾಗಿರಲು ಸಾಧ್ಯವಾಗದು. ನಮ್ಮ ಬಗ್ಗೆ ಯಾರೆಷ್ಟೇ ಮಾತಾಡಲಿ ತಲೆಗೆಡಿಸಿಕೊಳ್ಳಬೇಡಿ. ಅಂಥವರಿಗೆ ನಾವಲ್ಲ, ಸಮಯವೇ ಉತ್ತರ ಕೊಡುವುದು ಎಂದು ಸುಮ್ಮನಿದ್ದು ಬಿಡಿ. ನಮ್ಮ ಬೆನ್ನ ಹಿಂದೆ ಚೂರಿ ಹಾಕುವವರು ಅಪರಿಚಿತರಾಗಿದ್ದರೆ ಅಷ್ಟೊಂದು ಬೇಜಾರಾಗುವುದಿಲ್ಲ. ಆದರೆ ನಮ್ಮವರೇ ನಮಗೆ ಚೂರಿ ಹಾಕಿದಾಗ ಮತ್ತೆ ಯಾರನ್ನಾದರೂ ನಂಬಲು ಅಸಾಧ್ಯವಾಗುವುದು. ಇನ್ನೂ ಹೆಚ್ಚು ಈ ರೀತಿಯ ಕವನಗಳು ಹಾಗೂ ಒಂದು ಒಳ್ಳೆಯ ಸಂದೇಶವನ್ನು ಬರೆಯಲು ನನಗೆ ನಿಮ್ಮ ಪ್ರೋತ್ಸಾಹವು ಬಹಳ ಮುಖ್ಯವಾಗಿದೆ. ಹಾಗಾಗಿ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಹಾಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸಪೋರ್ಟ್ ಮಾಡಿ. ಧನ್ಯವಾದಗಳು.